ಓಂ ಶ್ರೀ ಗಣೇಶಾಯ ನಮಃ. ಇವತ್ತು ಮೇಷದಿಂದ ಮೀನರಾಶಿಯವರೆಗಿನ ಎಲ್ಲ ರಾಶಿ ಫಲಗಳನ್ನು ಯಾರ್ಯಾರಿಗೆ ಏನೇನು ಇವತ್ತು ಅದೃಷ್ಟವಿದೆ, ಯಾವ್ಯಾವ ರಾಶಿಯವರಿಗೆ ಇವತ್ತು ದುರಾದೃಷ್ಟದ ಫಲವಿದೆ, ಯಾರ್ಯಾರು ಇವತ್ತು ಉತ್ತಮವಾಗಿ ಕಾರ್ಯನಿರ್ವಹಿಸ್ತೀರಿ, ಯಾರಿಗೆ ಈ ದಿನ ಅಶುಭ, ಯಾರಿಗೆ ಈ ದಿನ ಲಾಭವಾಗಲಿದೆ ಅನ್ನೋದನ್ನು ಎಲ್ಲ ರಾಶಿಗಳನ್ನು ಇವತ್ತು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಇವತ್ತು ಹುಟ್ಟುದ ಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ, ಯಾರ್ಯಾರು ಇವತ್ತು ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರಾ, ಅವರಿಗೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ಬನ್ನಿ ಇವತ್ತಿನ ರಾಶಿಫಲವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಇಂದು ನಿಮ್ಮ ಮಹತ್ವ ಆಕಾಂಕ್ಷೆಗಳ ನೆರವೇರಿಕೆಯಿಂದ ನಿಮ್ಮ ಮನಸ್ಸು ಸಂತೋಷವಾಗಿ ಇರುತ್ತದೆ. ನೀವು ಯಾವುದೇ ಕಾನೂನು ವಿವಾದವನ್ನು ಹೊಂದಿದ್ದರೆ ಇಂದು ನಿರ್ಧಾರವು ನಿಮ್ಮ ಪರವಾಗಿ ಬರುತ್ತದೆ. ಅದನ್ನು ನೋಡಲು ನೀವು ಸಂತೋಷ ಪಡುತ್ತೀರಿ. ಆದರೆ ಇಂದು ನಿಮ್ಮ ಕುಟುಂಬದ ಯಾವುದೇ ಸದಸ್ಯರ ಬಗ್ಗೆ ಉದ್ವಿಗ್ನ ಪರಿಸ್ಥಿತಿ ಉದ್ಭವಿಸಬಹುದು. ಉದ್ಯಮಗಳು ಇಂದು ಪ್ರವಾಸಕ್ಕೆ ಹೋಗಲು ಯೋಜನೆ ಮಾಡುತ್ತಿದ್ದರೆ ಅದನ್ನು ಸ್ವಲ್ಪ ಸಮಯದವರೆಗೆ ಮುಂದೂಡಿದರೆ ಒಳ್ಳೆಯದು. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಯಶಸ್ಸು ಗಳಿಸಲು ಶ್ರಮಿಸಬೇಕು. ಇವತ್ತು ನಿಮಗೆ ಒಂಥರ ಒಳ್ಳೆಯ ದಿನ ಅಂತಲೇ ಹೇಳಬಹುದು. ಯಾಕಂದರೆ ಎಲ್ಲ ತೀರ್ಪುಗಳು ಕೂಡ ನಿಮ್ಮ ಪರವಾಗಿ ಬರಲಿದೆ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇಂದು ನೀವು ನಿಮ್ಮ ಮನೆಯ ದೈನಂದಿನ ಅಗತ್ಯತೆಗಳಿಗಾಗಿ ಕೆಲವು ವಸ್ತುಗಳನ್ನು ಖರೀದಿ ಮಾಡಬೇಕಾಗಬಹುದು. ನಿಮ್ಮ ಆದಾಯವನ್ನು ಗಮನದಲ್ಲಿ ಇಟ್ಟುಕೊಂಡು ಖರ್ಚು ಮಾಡಬೇಕಾಗುತ್ತದೆ. ಅನವಶ್ಯಕ ಖರ್ಚುಗಳು ಬೇಡ. ಇಲ್ಲದಿದ್ದರೆ ನಿಮ್ಮ ಆರ್ಥಿಕ ಸ್ಥಿತಿಯು ಭವಿಷ್ಯದಲ್ಲಿ ಮುಂದೆ ತೊಂದರೆಗೆ ಒಳಗಾಗಬಹುದು. ಇಂದು ನೀವು ವ್ಯವಹಾರದಲ್ಲಿ ಕೆಲವು ವಿರೋಧಿಗಳನ್ನು ಹೊಂದಿದರೆ ಅವರು ನಿಮಗೆ ಕಿರುಕುಳ ನೀಡಲು ತಮ್ಮ ಅತ್ಯುತ್ತಮವಾದ ಪ್ರಯತ್ನವನ್ನು ಮಾಡಬಹುದು. ಆದ್ದರಿಂದ ನಿಮಗೆ ಸ್ವಲ್ಪ ತೊಂದರೆ ಉಂಟಾಗಬಹುದು. ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಇದೆ. ಆದ್ದರಿಂದ ಯೋಗ, ಧ್ಯಾನ ಮುಂತಾದ ಇವುಗಳಲ್ಲಿ ತೊಡಗಿಸಿಕೊಂಡರೆ ಉತ್ತಮ. ನಿಮ್ಮ ಹೃದಯ ಮತ್ತು ಮನಸ್ಸು ಎರಡನ್ನು ತೆರೆದು ಇವತ್ತು ನೀವು ಕೆಲಸ ಮಾಡಬೇಕು. ಇವತ್ತು ಶಿವನಿಗೆ ಹೂವುಗಳನ್ನು ಅರ್ಪಿಸಿ, ದಿನವೂ ಒಳ್ಳೆಯದಾಗಿದೆ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇಂದು ನಿಮ್ಮ ರಾಜಕೀಯ ಕೆಲಸಗಳಲ್ಲಿ ಕೆಲವು ಅಡೆತಡೆಗಳನ್ನು ಉಂಟು ಮಾಡುತ್ತದೆ. ಆದ್ದರಿಂದ ರಾಜಕೀಯ ದಿಕ್ಕಿನಲ್ಲಿ ಕೆಲಸ ಮಾಡುವ ಜನರು ಇವತ್ತು ಜಾಗರೂಕರಾಗಿ ಇರಬೇಕು. ನೀವು ಇಂದು ಯಾರೊಂದಿಗಾದರೂ ಹಣವನ್ನು ಎರವಲು ಪಡೆಯುವ ಬಗ್ಗೆ ಯೋಚಿಸ್ತಾ ಇದ್ದರೆ ಆ ಹಣವನ್ನು ಇಂದು ನೀವು ಸುಲಭವಾಗಿ ಪಡೆಯುತ್ತೀರಿ. ಹೆಚ್ಚಾಗಿ ಸ್ನೇಹಿತರಿಂದ ಅಥವಾ ಯಾವುದೇ ಬ್ಯಾಂಕುನಿಂದ ಪಡೆಯುವಂಥ ಸಾಧ್ಯತೆ ಇದೆ. ಅವರು ಯಾವುದೇ ರೀತಿಯ ಕಿರಿಕಿರಿ ಕೊಡದೆ ನಿಮಗೆ ಸಾಲವನ್ನು ಕೊಡುತ್ತಾರೆ. ಇಂದು ಸಂಜೆ ನೀವು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಕೆಲವು ಶುಭ ಕಾರ್ಯಗಳಲ್ಲಿ ಭಾಗವಹಿಸಬೇಕಾಗುತ್ತದೆ. ಅದು ನಿಮ್ಮ ಸಂಬಂಧಿಕರಲ್ಲೇ ಆಗಬಹುದು. ಇದರಲ್ಲಿ ನೀವು ಕೆಲವು ಪ್ರಭಾವಿ ವ್ಯಕ್ತಿಗಳನ್ನು ಭೇಟಿಯಾಗುತ್ತೀರಿ. ನಿಮಗೆ ಇವರು ಮುಂದಿನ ದಿನಗಳಲ್ಲಿ ಕೆಲಸಕ್ಕೆ ಯೂಸ್ ಆಗುತ್ತಾರೆ. ಇದರಿಂದ ನೀವು ಭೇಟಿಯಾಗಿ ಉತ್ತಮ ಸ್ನೇಹಿತ ಅಥವಾ ಅವರ ನಂಬರ್ಗಳನ್ನು ಅಥವಾ ಅವರಿಗೆ ಸರಿಯಾಗಿ ಮಾತನಾಡಿ ಅವರ ಪರಿಚಯವನ್ನು ಇನ್ನಷ್ಟು ಗಟ್ಟಿಗೊಳಿಸಿದರೆ ಉತ್ತಮ. ಇಂದು ನಿಮ್ಮ ನೆರೆಹೊರೆಯಲ್ಲಿ ಯಾವುದೇ ವಿವಾದ ಉಂಟಾದರೆ ಅದರಲ್ಲಿ ನಿಮ್ಮ ಮಧುರ ನಡವಳಿಕೆಯನ್ನು ನೀವು ಕಾಪಾಡಿಕೊಳ್ಳಬೇಕಾಗುತ್ತದೆ. ನಾಲಿಗೆಗೆ ಸ್ವಲ್ಪ ಲಗಾಮುಗಳನ್ನು ಹಾಕಿದರೆ ಒಳ್ಳೆಯದು. ಇದರಿಂದ ನಿಮಗೆ ಕೇಡು ಆಗೋದು ತಪ್ಪುತ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ಹೇಳುವುದಾದರೆ ಈ ದಿನ ಸಾಮಾನ್ಯ ದಿನವಾಗಲಿದೆ. ಇನ್ನು ಇವತ್ತು ವಿಷ್ಣುವಿಗೆ ನೀವು ಹೂಗಳನ್ನು ಅರ್ಪಿಸಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಬಂದು ಕಟಕ ರಾಶಿ. ಕಟಕ ರಾಶಿಯಲ್ಲಿ ಇವತ್ತು ವ್ಯಾಪಾರಸ್ಥರು ಕೆಲವು ಏರಿಳಿತಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ನಿಮ್ಮ ದೈನಂದಿನ ಕಾರ್ಯಗಳಿಗೆ ನೀವು ಇನ್ನು ಸ್ವಲ್ಪ ಸಮಯ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ವ್ಯಾಪಾರ ಮಾಡುವ ಜನರು ಇಂದು ಕೆಲವು ತಾಂತ್ರಿಕ ಮಾಹಿತಿಯನ್ನು ಪಡೆಯಬಹುದು. ಅದು ಅವರ ಆಸಕ್ತಿಯನ್ನು ತೋರಿಸುತ್ತದೆ. ಕೆಲಸ ಮಾಡುವ ಜನರು ಇಂದು ನಿಮ್ಮ ಕೆಲಸದಲ್ಲಿ, ಕಂಪನಿಯಲ್ಲಿ ಅಥವಾ ಬ್ಯಾಂಕಿನಲ್ಲಿ ಬಡ್ತಿಯನ್ನು ಪಡೆಯಬಹುದು. ಇದು ನಿಮಗೆ ಮಾನಸಿಕ ಶಾಂತಿಯನ್ನು ನೀಡುತ್ತದೆ ಮತ್ತು ಒಂದು ಉತ್ತಮ ಮನಸ್ಸಿಗೆ ಆಹ್ಲಾದಕರವನ್ನು ನೀಡುತ್ತದೆ. ಈ ಸಂಜೆ ನಿಮಗೆ ಯಾವುದೇ ಒತ್ತಡವಿದ್ದರೆ ಅದು ಹೋಗಬಹುದು. ಇದರಿಂದಾಗಿ ನೀವು ಆರಾಮವಾಗಿ ಇರುತ್ತೀರಿ. ಆರೋಗ್ಯದಲ್ಲಿ ಏನು ತೊಂದರೆ ಇಲ್ಲ. ನಿಮ್ಮ ಕುಟುಂಬದಲ್ಲಿ ಇವತ್ತು ಸ್ವಲ್ಪ ತೊಂದರೆಯನ್ನು ಅನುಭವಿಸುತ್ತೀರಿ. ಕುಟುಂಬದ ಸಹಕಾರ ನಿಮಗೆ ಇರುವುದಿಲ್ಲ. ಪತ್ನಿಯಿಂದ ಒಂಥರ ಕಿರಿಕಿರಿ, ಮಾನಸಿಕ ಕಿರಿಕಿರಿ ಉಂಟಾಗಬಹುದು. ಇವತ್ತು ನೀವು ಗಣೇಶನನ್ನು ಆರಾಧಿಸಿದರೆ ನಿಮ್ಮ ದಿನವನ್ನು ಒಳ್ಳೆ ಉತ್ತಮವಾಗಿ ಇರಿಸಬಹುದು. ಅದೃಷ್ಟ ದಿನ ಅಂತಲೇ ಒಂಥರ ಹೇಳ್ಬೋದು. ಬಟ್ ಸಂಜೆ ತನಕ ಯಾವುದೇ ಅದೃಷ್ಟ ಇಲ್ಲ. ರಾತ್ರಿಯಿಂದ ಅದೃಷ್ಟದ ನಿಮಗೆ ಶುರುವಾಗ್ತದೆ. ಅಂದರೆ ಸಂಜೆ 6 ಗಂಟೆಯಿಂದ ಅದೃಷ್ಟದ ಸಮಯ ಶುರುವಾಗುತ್ತದೆ. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಇಂದು ಸಮಾಜದಲ್ಲಿ ಕೆಲವು ಸಾಮಾಜಿಕ ಕಾರ್ಯಗಳನ್ನು ಮಾಡುವುದರಿಂದ ನಿಮಗೆ ಉತ್ತಮ ಸಾಮಾಜಿಕ ಚಿತ್ರಣವನ್ನು ಸೃಷ್ಟಿಸುತ್ತದೆ. ಇದು ನಿಮ್ಮ ಸಾರ್ವಜನಿಕ ಬೆಂಬಲವನ್ನು ಹೆಚ್ಚಿಸುತ್ತದೆ ಮತ್ತು ನೀವು ಕೆಲವು ಹೊಸ ಸ್ನೇಹಿತರನ್ನು ಇವತ್ತು ಪಡೆಯುತ್ತೀರಿ. ನೀವು ಇಂದು ಎಲ್ಲೋ ಹೂಡಿಕೆ ಮಾಡಲು ಯೋಚಿಸುತ್ತಾ ಇದ್ದರೆ ನೀವು ಅದರಲ್ಲಿ ಬಹಳ ಅದೃಷ್ಟವನ್ನು ಅಥವಾ ಅದರಲ್ಲಿ ಲಾಭವನ್ನು ಪಡೆಯುವಂಥ ಸಾಧ್ಯತೆ ಇದೆ. ಆದ್ದರಿಂದ ಯೋಚನೆ ಮಾಡಬೇಡಿ, ಹೂಡಿಕೆಯನ್ನು ಮಾಡಿದರೆ ಒಳ್ಳೆಯದು. ಆದ್ದರಿಂದ ನೀವು ಇವತ್ತು ಸ್ವಲ್ಪ ಎಚ್ಚರಿಕೆಯಿಂದನೂ ಮಾಡಿ, ಬಟ್ ಏನು ಅಷ್ಟು ಯೋಚನೆ ಮಾಡುವಂಥ ಏನು ಸಮಸ್ಯೆ ಇಲ್ಲ. ಇನ್ನು ಮುಂದೆ ಯಾರ ಸಲಹೆಯನ್ನು ಬೇಕಾದ್ರೂ ಇವತ್ತು ನೀವು ಅದರಲ್ಲಿ ತಗೊಳ್ಳುವಂಥದ್ದು ಬೇಡ. ನಿಮ್ಮ ಸ್ವಂತ ನಿರ್ಧಾರದಿಂದ ಹೂಡಿಕೆಯನ್ನು ಮಾಡಿ. ವ್ಯಾಪಾರದಲ್ಲಿ ಆಗಬಹುದು ಅಥವಾ ಏನು ಸ್ಟಾಕ್ ಮಾರ್ಕೆಟು ಇಂತಹ ಕ್ಷೇತ್ರದಲ್ಲಿ ಕೂಡ ಆಗಬಹುದು. ಇಂದು ಸಂಜೆ ನೀವು ನಿಮ್ಮ ಸಂಗಾತಿಯನ್ನು ಹೊರಗಡೆ ಊಟಕ್ಕೆ ಕರೆದುಕೊಂಡು ಹೋಗಬಹುದು. ಇಂದು ಮಗು ಒಳ್ಳೆಯ ಕೆಲಸ ಮಾಡುವುದನ್ನು ನೋಡಿ ನಿಮ್ಮ ಮನಸ್ಸಿನಲ್ಲಿ ಸಂತಸ ಮೂಡುತ್ತದೆ. ಇವತ್ತು ಕುಟುಂಬದಲ್ಲಿ ಆರೋಗ್ಯ ಏನು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಬಟ್ ನೀವು ಸ್ವಲ್ಪ ಹೊರಗಡೆ ಹೋಗಬೇಕಾದ್ರೆ ಮಳೆಯಲ್ಲಿ ಇದ್ದರೆ ಜಾಸ್ತಿ ಹೋಗೋದು ಬೇಡ. ಇದರಿಂದ ನಿಮಗೆ ಎಚ್ಚರ ಸ್ವಲ್ಪ ವಹಿಸಬೇಕಾಗುತ್ತದೆ. ಆದ್ದರಿಂದ ಅಪಾಯವನ್ನು ತಪ್ಪಿಸಿ, ಎಚ್ಚರ ವಹಿಸಿ.
ಇನ್ನು ಮುಂದಿನ ರಾಶಿ ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಯವರೇ, ಇಂದು ನಿಮ್ಮ ಸಂಗಾತಿಯೊಂದಿಗೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯವನ್ನು ಹೊಂದಿರಬಹುದು. ಆದರೆ ನಿಮ್ಮ ಮಾತಿನ ಮೇಲೆ ನೀವು ನಿಯಂತ್ರಣ ಹೊಂದಿದರೆ ಒಳ್ಳೆಯದು. ಆದ್ದರಿಂದ ಜಗಳ ತಪ್ಪಿಸಬಹುದು. ಇಲ್ಲವಾದರೆ ಅದು ದೀರ್ಘಕಾಲದವರೆಗೆ, ಒಂದು ವರ್ಷಗಳ ಕಾಲವರೆಗೆ ಅದು ಹೋಗಬಹುದು ಮತ್ತು ನೀವು ಅದರಲ್ಲಿ ಒಂಥರ ಚಂಚಲರಾಗಿ ಅಥವಾ ಮನಸ್ಸಿಗೆ ಬೇಜಾರಾಗಿ ಇರುವಂಥ ಸಾಧ್ಯತೆಗಳು ಇದೆ. ಆದ್ದರಿಂದ ಸ್ವಲ್ಪ ಮಾತಿನಲ್ಲಿ ಹಿಡಿತ ಇದ್ದರೆ ಒಳ್ಳೆಯದು. ಇಂದು ನಿಮ್ಮ ಸ್ಥಾನ ಮತ್ತು ಖ್ಯಾತಿಯು ಕೂಡ ಹೆಚ್ಚಾಗುತ್ತದೆ. ಮನೆಯಲ್ಲಿ ಅಲ್ಲ, ನೀವು ಕೆಲಸ ಮಾಡುವ ಸ್ಥಳದಲ್ಲಿ ನೀವು ಯಾವುದೋ ಒಂದು ಪ್ರಾಜೆಕ್ಟ್ ಅಥವಾ ಕಂಪನಿಯಲ್ಲಿ ಕೊಟ್ಟಂಥ ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತೀರಿ. ಇದರಿಂದ ನಿಮ್ಮ ಸ್ಥಾನ ಮತ್ತು ಖ್ಯಾತಿ ಇವತ್ತು ಹೆಚ್ಚಾಗುತ್ತೆ. ಇಂದು ನೀವು ಯಾರೊಂದಿಗಾದರೂ ಸಾಲವನ್ನು ತೆಗೆದುಕೊಳ್ಳುವ ಬಗ್ಗೆ ಯೋಚಿಸ್ತಾ ಇದ್ದರೆ ಅದನ್ನು ಇವತ್ತು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳಬೇಡಿ. ಅವರು ಸಾಲ ಕೊಡುವವರು ನಿಮ್ಮ ಒಂದು ಲಾಭವನ್ನು ತೆಗೆದುಕೊಳ್ಳಲಿಕ್ಕೆ ಮಾತ್ರ ಅವರು ನಿಮಗೆ ಸಾಲವನ್ನು ಕೊಡಲಿಕ್ಕೆ ಅವರೇ ನಿಮ್ಮನ್ನು ಏನೋ ಅಂತ ಎನ್ಕರೇಜ್ ಅಂದರೆ ಪದೇ ಪದೇ ಕೇಳ್ತಾರೆ. ಆದರೆ ನೀವು ಅದಕ್ಕೆ ಮರಳಾಗಬೇಡಿ. ಅಥವಾ ನಿಮ್ಮ ಅದು ಸಾಲವನ್ನು ನೀವು ವಾಪಸ್ ತಗೊಂಡುಕೊಂಡ್ರೆ ವಾಪಸ್ ಕೊಡಲಿಕ್ಕೆ ನಿಮ್ಮ ಹತ್ರ ತುಂಬ ಕಷ್ಟ ಆಗ್ತದೆ. ಅಥವಾ ವ್ಯವಹಾರದಲ್ಲಿ ಲಾಸ್ ಆಗಿ ಅದು ಏನು ಆ ಸಾಲ ತೆಗೆದುಕೊಂಡಂಥ ಹಣ ಏನು ನಿಮಗೆ ಇವತ್ತು ಬರುವುದಿಲ್ಲ. ನಾಳೆ ಏನಾದರೂ ತಗೊಳ್ಬಹುದು, ಬಟ್ ಇವತ್ತು ಬೇಡ. ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನು ಕಂಡು ಇಂದು ನಿಮ್ಮ ಮನಸ್ಸು ಸಂತೋಷದಿಂದ ಕೂಡಿರುತ್ತದೆ. ಆದರೆ ಎಚ್ಚರಿಕೆ ಇದ್ದರೆ ಒಳ್ಳೆಯದು. ಆರೋಗ್ಯದಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಸಮನಾಗಿ ಇದೆ. ಗಣೇಶನಿಗೆ ಒಂದು ಹೂಗಳನ್ನು ಅರ್ಪಿಸಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಬಂದು ತುಲಾರಾಶಿ. ತುಲಾರಾಶಿಯವರಿಗೆ ಇಂದು ನಿಮ್ಮ ವ್ಯಾಪಾರ ಪಾಲುದಾರರಿಂದ ಸಹಾಯವನ್ನು ಕೇಳಿದರೆ ಅದು ಸುಲಭವಾಗಿ ಲಭ್ಯವಾಗುತ್ತದೆ. ವಿವಾಹಿತರಿಗೆ ಉತ್ತಮ ವಿವಾಹ ಪ್ರಸ್ತಾಪಗಳು ಬರುತ್ತದೆ. ಹೆಚ್ಚಾಗಿ ಹುಡುಗಿಯರಿಗೆ ಇವತ್ತು ಒಳ್ಳೊಳ್ಳೆಯ ಸಂಬಂಧಗಳು ಬರುವಂಥ ಚಾನ್ಸಸ್ ಇದೆ. ಆದರೆ ನೀವು ವರನ ಒಂದು ಹಿಂದೆ ಮುಂದೆ ಬ್ಯಾಕ್ಗ್ರೌಂಡ್ ಏನು ಚೆಕ್ ಮಾಡಿ ಅದನ್ನು ಮುಂದುವರಿಸಿದರೆ ಒಳ್ಳೆಯದು, ಸಂಬಂಧವನ್ನು ಮುಂದುವರಿಸಿದರೆ ಒಳ್ಳೆಯದು. ಕುಟುಂಬ ಸದಸ್ಯರು ಅನುಭವಿಸಬಹುದು. ಇಂದು ನಿಮ್ಮ ಒಡ ಹುಟ್ಟಿದವರು ಕೆಲವು ಆರೋಗ್ಯ ಸಂಬಂಧ ಸಮಸ್ಯೆಗಳಿಂದ ಬಳಲಬಹುದು. ಈ ಕಾರಣದಿಂದಾಗಿ ನೀವು ಸ್ವಲ್ಪ ಓಡಾಡಬೇಕಾಗುತ್ತದೆ ಆಗಿರಬಹುದು. ಇದರಿಂದ ನೀವು ಹಾಸ್ಪಿಟ್ಲ್ನಲ್ಲಿ ಬಹಳ ಓಡಾಡುವಂಥ ಸಾಧ್ಯತೆ ಇದೆ. ಅಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಹಣ ಕೂಡ ಖರ್ಚಾಗುವಂಥ ಸಾಧ್ಯತೆ ಇದೆ. ಇಂದು ನೀವು ನಿಮ್ಮ ಸಂಬಂಧಿಕರಿಂದಲೂ ಗೌರವವನ್ನು ಪಡೆಯುತ್ತೀರಿ. ಇವತ್ತು ರಾತ್ರಿಯಲ್ಲಿ ಏನು ಚಂದ್ರನನ್ನು ನೋಡಿ ಊಟ ಮಾಡಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇಂದು ಇತರರಿಗೆ ಸಹಾಯ ಮಾಡುವ ಅವಕಾಶವನ್ನು ನೀವು ಬೇರೆಯವರಿಂದ ಪಡೆಯುತ್ತೀರಿ. ಅದು ನಿಮ್ಮ ಸ್ವಾಭಿಮಾನವನ್ನು ಹೆಚ್ಚಿಸುತ್ತದೆ ಮತ್ತು ನಿಮಗೆ ತೃಪ್ತಿಯನ್ನು ನೀಡುತ್ತದೆ. ಕೆಲಸದಲ್ಲಿ ಇಂದು ನಿಮಗೆ ವಿಶೇಷ ಕೆಲಸವನ್ನು ವಹಿಸಿಕೊಡಬಹುದು. ಇದರಲ್ಲಿ ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ. ನಿಮ್ಮ ಸಹೋದ್ಯೋಗಿಯೊಂದಿಗೆ ನೀವು ಕೆಲಸ ಮಾಡಿದರೆ ಅದು ಸಂಜೆಯೊಳಗೆ ಪೂರ್ಣಗೊಳ್ಳುತ್ತದೆ. ನೀವು ಈ ಸಂಜೆಯನ್ನು ನಿಮ್ಮ ಪೋಷಕರ ಸೇವೆಯಲ್ಲಿ ಕಳೆಯುವಂಥ ಸಾಧ್ಯತೆ ಇದೆ. ನಿಮ್ಮ ಅತ್ತೆಯ ಕಡೆಯಿಂದ ಯಾರಿಗಾದರೂ ನೀವು ಹಣವನ್ನು ಸಾಲವಾಗಿ ನೀಡಬೇಕಾದರೆ ಸ್ವಲ್ಪ ಎಚ್ಚರಿಕೆಯಿಂದ ಯೋಚಿಸುವುದು ಒಳ್ಳೆಯದು. ಆದರೆ ಕೊಟ್ಟರೆ ಏನು ಸಮಸ್ಯೆ ಇಲ್ಲ, ಬಟ್ ನಿಮಗೆ ಮರಳಿ ಬರಬೇಕಾದ್ರೆ ತುಂಬ ಲೇಟ್ ಆಗುತ್ತೆ. ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಆದರೆ ಯೋಗ ಮತ್ತು ಧ್ಯಾನಗಳಿಂದ ಮನಸ್ಸನ್ನು ಆಹ್ಲಾದಕರವಾಗಿ ಇರಿಸಲು ಪ್ರಯತ್ನಿಸಿ. ಇನ್ನು ಮುಂದಿನ ರಾಶಿ ಬಂದು ಧನುರಾಶಿ. ಧನುರಾಶಿಯವರಿಗೆ ಇಂದು ನಿಮ್ಮ ಎಲ್ಲ ಕೆಲಸಗಳು ಸಿಹಿ ನಡವಳಿಕೆಯಿಂದ ಏನು ಆರಾಮಾಗಿ ನೆರವೇರುತ್ತದೆ. ಇಲ್ಲದಿದ್ದರೆ ಇಂದು ನೀವು ಕುಟುಂಬದ ಸದಸ್ಯರೊಂದಿಗೆ ಭಿನ್ನಾಭಿಪ್ರಾಯವನ್ನು ಹೊಂದಿರಬಹುದು ಎಂದು ಇವತ್ತು ನಿಮ್ಮ ಭವಿಷ್ಯದಲ್ಲಿ ಹೇಳಲಾಗಿದೆ. ಅಂತಹ ವ್ಯಕ್ತಿಯಿಂದ ಕೆಲವು ವ್ಯಕ್ತಿಯ ಸಹಾಯದಿಂದ ನೀವು ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಅವರು ನಿಮಗೆ ಗೊತ್ತಿದ್ದಂತಹ ವ್ಯಕ್ತಿನೇ ಆಗಿರ್ಬೋದು ಅಥವಾ ನಿಮ್ಮ ಸಂಬಂಧಿನೇ ಆಗಿರಬಹುದು. ಇಂದು ಸಂಬಂಧಿಕರು ಸಹೋದರ ಮತ್ತು ಸಹೋದರಿಯರ ವಿವಾಹದಲ್ಲಿನ ಅಡಚಣೆಯನ್ನು ಪರಿಹರಿಸಬಹುದು. ಇಂದು ಕುಟುಂಬದಲ್ಲಿ ಯಾವುದೇ ಶುಭ ಮತ್ತು ಅಶುಭ ಕಾರ್ಯವನ್ನು ಚರ್ಚಿಸಬಹುದು. ಶುಭ ಮತ್ತು ಒಳ್ಳೆಯ ಕಾರ್ಯ ಏನು ಪೂಜೆ ಪುರಸ್ಕಾರ ಅಥವಾ ಯಾವುದೋ ಒಂದು ದೈವರ ಕಾರ್ಯಗಳನ್ನು ನೀವು ಚರ್ಚಿಸಬಹುದು. ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣದ ಹಾದಿ ಸುಗಮ ಆಗಲಿದೆ. ಇಂದು ನಿಮ್ಮ ಮಗುವಿನ ಆರೋಗ್ಯ ಹದಗೆಡಬಹುದು. ಆದ್ದರಿಂದ ಮಗುವಿನ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ಫ್ಯಾಮಿಲಿಯಲ್ಲಿ ಅಥವಾ ಕುಟುಂಬದಲ್ಲಿ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ನಿಮ್ಮ ಮಕ್ಕಳ ಮೇಲೆ ಸ್ವಲ್ಪ ಗಮನವನ್ನು ಹೆಚ್ಚಿಸಿಕೊಂಡ್ರೆ ಒಳ್ಳೆಯದು. ದಿನ ಬಂತ ಒಂಥರ ಒಳ್ಳೆಯದೇನ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿ ಬಂದು ಮಕರ ರಾಶಿ. ಮಕರ ರಾಶಿಯವರಿಗೆ ಇಂದು ಹೊಸ ಒಪ್ಪಂದವನ್ನು ಅಂತಿಮಗೊಳಿಸಿದರೆ ನಿಮ್ಮ ವ್ಯವಹಾರದಲ್ಲಿ ನೀವು ಸಾಕಷ್ಟು ಲಾಭವನ್ನು ಗಳಿಸಬಹುದು. ಅದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತದೆ. ಇಂದು ನಿಮ್ಮ ಹೆಂಡತಿ ಮತ್ತು ಮಕ್ಕಳ ಹಠಾತ್ ಅನಾರೋಗ್ಯದ ಕಾರಣ ನೀವು ಸ್ವಲ್ಪ ಓಡಾಡಬೇಕಾಗಬಹುದು. ಆದ್ದರಿಂದ ಹಣ ಖರ್ಚಾಗೇ ಆಗುತ್ತೆ, ಬಟ್ ಏನು ದೊಡ್ಡ ಸಮಸ್ಯೆ ಏನಲ್ಲ, ಬಟ್ ಸ್ವಲ್ಪ ಹೆಂಡತಿ ಮಕ್ಕಳಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾಗ್ಬೋದು. ಇದರಿಂದ ನೀವು ಆರ್ಥಿಕವಾಗಿ ಸ್ವಲ್ಪ ಹಣ ಖರ್ಚು ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಬೇಡವಾಗದೆ ಅಥವಾ ನೀವು ಅನಾವಶ್ಯಕವಾಗಿ ನಿಮ್ಮ ಕೈಯಿಂದ ಹಣ ಹೋಗುತ್ತದೆ. ನಿಮ್ಮ ಹಣವನ್ನು ಇವತ್ತು ಎಲ್ಲಿಯಾದರೂ ಹೂಡಿಕೆ ಮಾಡಲು ನೀವು ಇಂದು ಯೋಚನೆ ಮಾಡ್ತಾ ಇದ್ದರೆ ಈ ದಿನ ಇವತ್ತು ಉತ್ತಮವಾಗಿದೆ. ವಿದ್ಯಾರ್ಥಿಗಳು ಹೊಸ ಕೋರ್ಸ್ಗೆ ಸೇರ್ಪಡೆಗೊಳ್ಳಲು ಯೋಚಿಸ್ತಾ ಇದ್ದರೆ ಇಂದು ಅವರಿಗೂ ಕೂಡ ಉತ್ತಮ ದಿನ ಆಗಿದೆ. ಇಂದು ನೀವು ನಿಮ್ಮ ಸ್ನೇಹಿತರಿಂದ ಸ್ವಲ್ಪ ನಷ್ಟ ಅನುಭವಿಸಬಹುದು. ಆದ್ದರಿಂದ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಇವತ್ತು ಸ್ವಲ್ಪ ಏನಾದರೂ ದಾನ ಧರ್ಮ ಮಾಡಿದರೆ ಒಳ್ಳೆಯದು ಅಂತ ನಿಮ್ಮ ಭವಿಷ್ಯದಲ್ಲಿ ಹೇಳಲಾಗಿದೆ. ಇವತ್ತು ಪಾರ್ವತಿಗೆ ಪುಷ್ಪವನ್ನು ಅರ್ಪಿಸಿದರೆ ನಿಮ್ಮ ದಿನ ಒಳ್ಳೆಯದಾಗದೆ. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರು ಇಂದು ದೊಡ್ಡ ಮೊತ್ತದ ಹಣವನ್ನು ಪಡೆಯಬಹುದು. ಅದು ನೀವು ನಿರೀಕ್ಷಿಸದೇ ಇರುವಂಥ ಹಣ. ಇದು ನಿಮಗೆ ಸಂತೋಷ ಮತ್ತು ಕುಟುಂಬದಲ್ಲಿ ಶಾಂತಿ ನೆಮ್ಮದಿಯನ್ನು ಕೊಡುತ್ತದೆ ಮತ್ತು ನಿಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೆ ತಮಗೆ ಸಹಾಯ ಮಾಡಲು ಸಾಧ್ಯವಾಗುತ್ತದೆ. ನಿಮ್ಮ ಯಾವುದೇ ಕೆಲಸವು ದೀರ್ಘಕಾಲದವರೆಗೆ ಬಾಕಿ ಉಳಿದಿದ್ದರೆ ಇಂದು ನೀವು ಅದನ್ನು ಪೂರ್ಣಗೊಳಿಸಲು ಸಿದ್ಧರಾಗುತ್ತೀರಿ. ನಿಮ್ಮ ಸಂಗಾತಿಯೊಂದಿಗೆ ನೀವು ಯಾವುದೇ ವಿವಾದವನ್ನು ಹೊಂದಿದರೆ ಇಂದು ಹಿರಿಯ ಸದಸ್ಯರ ಸಹಾಯದಿಂದ ಅದನ್ನು ಪರಿಹರಿಸಬಹುದು. ಇಂದು ನೀವು ನಿಮ್ಮ ಸಂಬಂಧಿಕರ ಕಡೆಯಿಂದ ಗೌರವವನ್ನು ಪಡೆಯುತ್ತೀರಿ.
ತಾಯಿ ಚಾಮುಂಡೇಶ್ವರಿಯನ್ನು ಇವತ್ತು ಪೂಜಿಸಿದರೆ ಒಳ್ಳೆಯದು. ಇನ್ನು ಕೊನೆಯ ರಾಶಿ ಬಂದು ಮೀನರಾಶಿ. ಮೀನರಾಶಿಯವರಿಗೆ ಇಂದು ನಿಮ್ಮ ಕಚೇರಿಯಲ್ಲಿ ನಿಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ನಿಮಗೆ ಕೆಲವು ಅವಕಾಶಗಳು ಸಿಗುತ್ತವೆ. ಆ ಅವಕಾಶಗಳನ್ನು ನೀವು ಬಳಸಿಕೊಂಡರೆ ಮುಂದೆ ನಿಮಗೆ ಕಂಪನಿಯಲ್ಲಿ ಅಥವಾ ನೀವು ಕೆಲಸ ಮಾಡುವಂಥ ಒಂದು ಕ್ಷೇತ್ರದಲ್ಲಿ ಸಂತೋಷವನ್ನು ನೀಡುತ್ತದೆ. ನೀವು ನಿಮ್ಮ ಪ್ರೀತಿ ಪಾತ್ರರ ಮನೆಗೆ ಇವತ್ತು ಹೋಗುವಂಥ ಚಾನ್ಸಸ್ ಇದೆ. ವಿದ್ಯಾರ್ಥಿ ವರ್ಗದ ಉನ್ನತ ಶಿಕ್ಷಣಕ್ಕೆ ಹಾದಿ ಸುಗಮ ಆಗಲಿದೆ. ಇಂದು ಮಗುವಿನಲ್ಲಿ ಸಮಾಜ ಸೇವೆಯಲ್ಲಿ ಆಸಕ್ತಿ ಹೆಚ್ಚುವುದನ್ನು ಕಂಡು ಮನಸ್ಸು ಸಂತೋಷವಾಗುತ್ತದೆ. ಇಂದು ಕೆಲವು ಕೆಲಸವನ್ನು ಮಾಡಲು ನೀವು ಮನಸ್ಸು ಮಾಡಿದರೆ ಅದು ನಿಮಗೆ ಇಂದು ಅದ್ಭುತವಾದ ಪ್ರಯೋಜನಗಳನ್ನು ನೀಡುತ್ತದೆ. ಇಂದು ನೀವು ನಿಮ್ಮ ಸ್ನೇಹಿತರೊಬ್ಬರಿಗೆ ಸಹಾಯ ಮಾಡಲು ಮುಂದೆ ಬರುತ್ತೀರಿ. ಇದು ಭವಿಷ್ಯದಲ್ಲಿ ನಿಮಗೆ ಹೆಚ್ಚು ಪ್ರಯೋಜನವನ್ನು ನೀಡುತ್ತದೆ. ಬಡವರಿಗೆ ಇವತ್ತು ಬಟ್ಟೆ, ಅನ್ನವನ್ನು ದಾನ ಮಾಡಿದರೆ ಒಳ್ಳೆಯದು. ದಿನವೂ ಇವತ್ತು ಏನು ಹೇಳುವಷ್ಟಿಲ್ಲ, ಆದರೂ ಅಡ್ಡಿಲ್ಲ, ಚೆನ್ನಾಗಿದೆ. ಇನ್ನು ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ನಿಮಗೆ ಕಾಡಬಹುದು. ವಿದ್ಯಾರ್ಥಿಗಳಿಗೆ ನೀವು ಮೆಚ್ಚಿದಂಥ ಕೋರ್ಸ್ಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಇಂದು ನೀವು ನಿಮ್ಮ ಸಂಗಾತಿಯೊಂದಿಗೆ ಸ್ವಲ್ಪ ಭಿನ್ನಾಭಿಪ್ರಾಯವನ್ನು ಹೊಂದಬಹುದು. ಆದ್ದರಿಂದ ಸಂಗಾತಿಯೊಂದಿಗೆ ಆದ ಭಿನ್ನಾಭಿಪ್ರಾಯಗಳನ್ನು ಬೇಗನೆ ಶಮನ ಮಾಡಿಕೊಳ್ಳಲು ಪ್ರಯತ್ನ ಮಾಡಿ. ಇಲ್ಲಿಗೆ ಈ ಭವಿಷ್ಯವಾಣಿ ಮುಗೀತು. ನಮ್ಮ ಭವಿಷ್ಯ ನಿಜವಾಗಿದ್ದರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.